ಸರ್, ನಾವು ಎಸ್. ದೇವಗಾನಹಳ್ಳಿ, ಶಿಡ್ಲಘಟ್ಟ ತಾಲೂಕು. ನಾನು ಅಯ್ಯಪ್ಪನಕ್ಕೂ ಮಗಳಾಗಬೇಕು, ವೆಂಕಟಯ್ಯಪ್ಪನಕ. ನಾವು 6 ಜನ ಹೆಣ್ಮಕ್ಳು ಸ್ವಾಮಿ. ಅದು ಜಮೀನು ನಮ್ಮದು. ನಾರಾಯಣ ಸ್ವಾಮಣ್ಣವ್ರಿಗೂ ನಮ್ಮ ಅಕ್ಕ ಮಗನು ಲಕ್ಷ್ಮೀಪತಿ ಕುದಿವಿಕ್ಕಿದ್ನು. 3 ಲಕ್ಷಕ್ಕೆ ಕುದಿವಿಕ್ಕವನು. ಬಡ್ಡಿಗೆ ಕುದಿವಿಕ್ಕವನೆ. ತಿಂಗಳು ತಿಂಗಳಿಗೂ ಬಡ್ಡಿ ತಿಂಗಳು ತಿಂಗಳಿಗೂ ಕೊಡ್ಸ್ಕೊಂಡು ಬರ್ತಾಯಿದ್ನ ಅಯ್ಯಪ್ಪನು ನಾರಾಯಣ ಸ್ವಾಮಿ. ಅದು 2 ಲಕ್ಷ ನಾರಾಯಣ ಸ್ವಾಮಿಗೆ ಗಂಟು ಸೇರಿದೆ ಬಡ್ಡಿ. ಅಯ್ಯಪ್ಪನ ಸತ್ತೋದ ಮೇಲೆ, ನಾರಾಯಣ ಸ್ವಾಮಿ ಸತ್ತೋದ್ರೆ ಅವರು ಮಗ 2 ಸತಿ ಬಂದವ ನಮ್ಮೂರ್ಕ. ಕೇಳವ್ನಿ ಬಂದು ನಾವೇನಿದ್ರೆ ತೀರ್ಮಾನ ಮಾಡ್ಕೊಂತ ನಮ್ಮ ಅಕ್ಕ ಮಗನ ಹೇಳೇವ್ನೆ. ಅದನ್ನು ಇವಾಗ 1,30,000 ಅವ್ನು ಕೊಡ್ಬೇಕು ನಾವು. ಅವರು ನಮ್ಮ ಪತ್ರ ಕೊಡ್ದಿರ ಬೇರೆಯವ್ರಿಗೆ ಹೋಗಿ ವ್ಯಾಪಾರ ಮಾಡಿ 3 ಲಕ್ಷ ಮಾಡಿದ್ದೀನಿ, 5 ಲಕ್ಷ ಮಾರಿದ್ದೀನಿ, ಹಂಗೆ ಹಿಂಗೆ ಅಂತ ನಮ್ಮ ಪತ್ರ ಕೊಡ್ದಿರಿ. ನಾವು ಕಾಸು ಕೊಡ್ತೀವಿ, ನ್ಯಾಯ ಬೇಕಂತ ನಾವು ಬಂದಿದ್ರೆ ಇವರು ಹೋಗಿ ಕಂಪ್ಲೇಂಟ್ ಕೊಟ್ಟವ್ರು. ಬೆಳಗ್ಗೆನಿಂದ ನಾವು ಇಲ್ಲೇ ಕುತ್ಕೊಂಡಿದ್ದೀರಿ. ಚಿಲ್ಘಾಟ್ಗೆ ಹೋಗಿದ್ದೀರಿ, ಚಿಲ್ಘಾಟ್ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಅಲ್ಲಿಗೆ ಬರ್ತೀನಿ ಬರ್ತೀನಿ ಅಂತ ಅಲ್ಲಿಂದ ಬರೋಲ್ಲ. ಅಲ್ಲಿ 15 ದಿನ ತಿಂಗಳಿನಿಂದ ಕಾತಿದ್ದೀರಿ ಸರ್. ಅಲ್ಲಿ ಅಡ್ರೆಸ್ಸೇ ಬರೋಲ್ಲ ಅವರು.
ಯಾರು ನಾರಾಯಣ ಶಾಪ್ ಮಗನು. ನ್ಯಾಯ ಮಾತಾಡ್ತೀರಿ, ನ್ಯಾಯ ಮಾತಾಡ್ತೀನಿ ಅಂದ್ಕೊಂಡು ಬೇರೆಯವ್ರಿಗೆ ಹೆಂಗೆ ಮಾರಿಸ್ತಾ ಇವ್ರ? ನಾವು ಆರು ಜನ ನಿಮ್ಮ ಮಕ್ಕಳಿಗೆನ ತಿಳಿಸ್ಬೇಕು ತಾನೆ, ತಿಳಿಸ್ಬೇಕು ತಾನೆ. ತಿಳಿಸ್ದಿರ ನಾವು ಏನು ಅಪ್ಡೇಟ್ ಮಾಡಿದ್ರೆ, ರಿಜಿಸ್ಟರ್ ಮಾಡಿದ್ರೆ ಏನಾರು ಕುದ್ವಿಕ್ಕಿರತ್ತಾನೆ. ಆ ಸೊತ್ತಿಗೆ ಒಳಗೊಳಗೆ ಮಾತಾಡ್ಕೊಂಡು ಏನು ಮಾತಾಡ್ಕೊಂಡ್ರೆ ಏನು ನಮ್ಮ ಅಕ್ಕನ ಮಗನ ಇಷ್ಟು ಹೇಳಿ ಅವನ್ನೆಲ್ಲ ಕೊಡ್ತೀನಿ ನಿಮ್ಮ ಮಡುವೆ ಅಂತ ಅವ್ರು ಕೊಡೋ ಪಾಟಿಗೆ ಬಂದು ನೀವು ಕೇಳ್ಬೇಕು ತಾನೆ. ನಾವು ಆರು ಜನ ಮಕ್ಕಳನ್ನ ಕೇಳ್ದಿರೋದು ಹೆಂಗೆ ಮಾರಿದ್ನು? ನಮ್ಮ ಅಪ್ಪನ ಒಡವಿರೋದು ಅದೇ ಸ್ವಾಮಿ, ಇಷ್ಟೇ ನ್ಯಾಯ. 1,30,000 ಅವ್ರು ಕೊಡ್ಬೇಕು. ನಾವು ನಮ್ಮ ಪತ್ರ ನಮ್ಮ ಅಪ್ಪನ ಅಲ್ಲೇ ಜಮೀನಾಗೆ ಉಂಡಿದ್ದೀರಿ ಸ್ವಾಮಿ. ನಮ್ಮ ಅಮ್ಮನೂ ಸತ್ತೋದ್ರು, ನಮ್ಮ ಅಪ್ಪನೂ ಸತ್ತೋದ್ರು, ಅದೇ ಜಮೀನು ನಮ್ಗಿರೋದು. ನಾವು ಅರ್ಶಿನ ಕುಂಕಂತ ನಮ್ಮ ಅಮ್ಮನ ನಮ್ಮ ಅಪ್ಪನ ರಿಜಿಸ್ಟ್ರೇಷನ್ ಮಾಡ್ಕೊಟ್ಟಿದ್ದವ್ರೆ. ಆ ಯಾರು ಬರ್ಗುಡ್ದು ಆ ಜಮೀನು ಹಾಕಂತ ಆವತ್ತು ರಿಜಿಸ್ಟ್ರೇಷನ್ ಮಾಡಿಕೊಟ್ಟ ನಮ್ಮ ಅಮ್ಮನ ಅಪ್ಪನ ಇದ್ದಂಗೆ. ಇವ್ರು ಇವಾಗ ಮೋಸ ಮಾಡಿ ನಮ್ಗೆ ದುಡ್ಡು ತಕೊಂಡು ಹಿಂಗೆ ಮಾಡ್ಯವ್ರ ಸ್ವಾಮಿ. 2 ಲಕ್ಷ ದುಡ್ಡು ಬಡ್ಡಿ ಎಲ್ಲ ತಕೊಂಡು ನಮ್ಗೇನಿಲ್ಲ.
ಯಾವಾಗ ನೀವು ಜಮೀನು ಕುದ್ಬಿಟ್ಟಿದ್ದು?
ನಾವು 2000 ಇಸ್ವಿನಾಗ ಇಕ್ಕಿರೋದು. ಬಡ್ಡಿ ತಿಂಗ್ಳು ತಿಂಗ್ಳಿಗೂ ಅವ್ರ ಅಪ್ಪನ ಕೊಟ್ಟಿದ್ದೀರಿ, 2 ಲಕ್ಷ ಗಂಟು ಕೊಟ್ಟಿದ್ದೀರಿ. ಏನೋ ನಮ್ಗೆ ಹಿಂಗೆ ಬಾದಿರ್ ಸ್ವಾಮಿ, ನಾರಾಯಣ ಸ್ವಾಮಪ್ಪನಿಗೂ ಕುದಿವಿಕ್ಕಿದ್ದು ಅದು ಬಡ್ಡಿ ಗಂಟು ಇಷ್ಟು ಸೇರಿ ಇವಾಗ 1,30,000 ನಾವು ಕೊಡಬೇಕು. ನಿಮ್ಮ ಮಾಡಿ ನೀವು ತಗೊಂಡು ನಮ್ಮ ಪತ್ರ ನಾವು ಕೊಡ್ರಿ ಅಂದರೆ ಹ್ಞೂ ಕೊಡ್ತೀನಿ ಅಂದ್ಬಿಟ್ಟು ಬೆಳಗ್ಗೆ ನಿನ್ನ ನಮ್ಮ ಇಲ್ಲಿ ಕುಸಿಸ್ಬಿಟ್ಟು ಕಲ್ದಿರ ಹೋಗಿ ಕಂಪ್ಲೇಂಟ್ ಕೊಟ್ಟವ್ರು ಅವ್ರೇನ್ರು.
ಅವ್ರಿಗೇನು ಮಾರಿಲ್ಲ ನೀವು ಜಮೀನು?
ನಾವು ಯಾಕೆ ಏನು ಮಾರಿಲ್ಲ ಸ್ವಾಮಿ, ಅದೇ ಇರೋದು ನಮ್ಮ ಕೂಲಿ ಮಾಡ್ಕೊಂಡು ತಿನ್ನೋರ್ಗೆ ಅದೇ ಆರು ಜನ ಹೆಣ್ಣು ಮಕ್ಕಳು ಸ್ವಾಮಿ. ನಾವು ನಮ್ಗೆ ಏನಿಲ್ಲ ಸ್ವಾಮಿ, ಗೆತ್ತೆ ಅದೇ ಇರೋದು.
ನಮ್ಗೇನು ಗಂಡು ಮಕ್ಳಿಲ್ಲ ಸ್ವಾಮಿ.
ನಮ್ಗೆ ಬೇಕೇ ಬೇಕು ಆ ಜಮೀನು. ಆ ಜಮೀನಿಂದ ನಾವು ಆರು ಜನ ಹೆಣ್ಮಕ್ಳು ಇಲ್ಲ ಸತ್ತೋದ್ರ ಕೆಟ್ಟು ನಮ್ಮ ಪತ್ರ ನಾವು ಕೊಡೋದಂಕ ನಾವು ಎತ್ತು ಹೋಗೋದಿಲ್ಲ, ಸತ್ತೋತಿರಿಲ್ಲ, ಹೆಸರಿಲ್ಲ ಬಿಡು ಸಾ.
ಕೊಡಿಲ್ಲ ಅಂದ್ರೆ ಏನು ಮಾಡಿದೆ?
ನಮ್ಮಂಥ ಬಡವ್ರದ್ದು ಹಿಂಗೆ ಮಾಡ್ಬೇಕಂದ್ರೆ ನಾವು ಸತ್ತೋತಿರಿಲ್ಲ, ಏನನ್ನ ಕುಡ್ದ್ಬಿಟ್ಟು ಇಲ್ಲ ಸತ್ತೋತಿರಿ.
ನಾವೇನು ಅವ್ರ ಆಚೆಗೆ ಹೋಗಿಲ್ಲಲ್ಲ, ಅವ್ರ ಅಪ್ನಾಸಕ್ಕೆ ಅವ್ರು ಬಂದವ್ರೆ.
ನಮ್ದು ಏನಿದ್ರೆ ಅದು ಪೈಸೆ ಮಾಡ್ಬೇಕು, ಅವ್ರ ದುಡ್ಡು ಏನಿದ್ರೆ ತಕೊಂಡ್ಲಿ. 1,30,000 ಇವಾಗ ಕೊಡ್ತೀವಿ ನಾವು, ನಮ್ಮ ಪತ್ರ ನಮ್ಗೆ ಕೊಡಲಿ, ಇಲ್ಲಾಂದ್ರೆ ನಾವು ಇಲ್ಲೇ ಕುಡ್ದು ಸತ್ತೋತೀರಿ.
ಬಡ್ಡಿ ಎಷ್ಟು ಕಟ್ಟಿದ್ದೀರಾ ಅವ್ರಿಗೆ?
ಬಡ್ಡಿ ತಿಂಗಳು ತಿಂಗಳಿಗೂ ಕೊಟ್ಟವ್ರು ಸಾ. ಅವ್ರ ಅಪ್ಪನೂ ಇದ್ದಂಗೆ ತಿಂಗಳು ತಿಂಗಳಿಗೂ ಪೇಪರ್ನಾಗ ಎಲ್ಲ ಬರ್ಕೊಂಡೋಗಿದ್ದೀರಿ. ಅವ್ರ ಅಪ್ಪನ ಇದ್ದಂಗ ಎಲ್ಲ ಕೊಟ್ಬಿಟ್ಟಿದ್ದೀವಿ.
ಏನಿದ್ರೆ ಅದು ಕೊಡ್ತೀರಿ. ನ್ಯಾಯ ಮಾಡ್ಬೇಕಂದ್ರೂ ಬರಲ್ಲ ಅವರು.
ನ್ಯಾಯ
3 ಲಕ್ಷ ಕೊಟ್ಟಿದ್ದೀರಾ ಬಡ್ಡಿ?
3 ಲಕ್ಷ ಕಂಡು ಹಿಂಗೆ ಜಾಸ್ತಿ ಕೊಟ್ಟವ್ರು ಸಹ, ಎಲ್ಲ ಬರ್ಕೊಂಡವ್ರು. ನಮ್ಮ ಅಕ್ಕ ಮಗನ ಕೊಟ್ಟಿದ್ದವ್ರು ಎಲ್ಲ
10 ವರ್ಷಕ್ಕೆ ಆಗಿದೆ ಲೆಕ್ಕ.
ಏನ್ ಕೊಟ್ಟಿದ್ರೆ ಅದೆಲ್ಲ ಬರ್ಕೊಂಡವ್ರೆ.
ಕೊಟ್ಟಿದ್ದೀರಿ ಸಾ, ಎಲ್ಲ ಬರ್ಕೊಂಡವ್ರಿ, ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ.
ಅದೆಲ್ಲ ಬೇಕಂದ್ರೆ ಅವ್ರು ಕೊಡ್ತಾರೆ.
10 ಲಕ್ಷ ಗಂಟೆ ಸೇರೋದು, ಬಡ್ಡಿ ಸೇರೋದು. ತಿಂಗಳು ತಿಂಗಳಿಗೂ ಬಂದು ವಸೂಲು ಮಾಡ್ಕೊಂಡು ಬರೋಣ. ಅವ್ರ ಅಪ್ಪನು 2 ಲಕ್ಷ ದುಡ್ಡು ತಗೊಂಡವನೇ, ಈಗ 1,30,000 ಅಪ್ಪನ ಸತ್ತೋದ್ಮೇಲೆ, ಅವ್ರ ಅಪ್ಪನ ನಾರಾಯಣ ಸ್ವಾಮಪ್ಪ ಸತ್ತೋದ್ಮೇಲೆ ಮಗನ ಈ ಥರ ಮಾಡ್ತಾವ ಇದು.